ಇವತ್ತು ಒಂದು ಹಳೆ ಕಾಲದ ರುಚಿಕರ ತಿಂಡಿಯೊಟ್ಟಿಗೆ ಬಂದಿದ್ದೇನೆ. ಬಿಸಿ ಬಿಸಿ ಮೃದುವಾಗಿರುವಂತಹ ಅಕ್ಕಿ ಹಿಟ್ಟಿನಿಂದ ಮಾಡಿರಂತಹ ಬಟ್ಟಲು ಕಡುಬು. ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ರುಚಿಕರವಾಗಿರುವಂತಹ ಖಾರ ಖಾರವಾಗಿ ಸ್ವಲ್ಪ ಸಿಹಿ ಸಿಹಿಯಾಗಿ ಹುಳಿಯಾಗಿರುವಂತಹ ಮೆಂತೆ ಚಟ್ನಿ. ಎರಡು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಏನಾದರೂ ಹೊಸ ರೀತಿಯ ತಿಂಡಿಯನ್ನು ಮಾಡಿಕೊಡಬೇಕು ಅಂತ ಆದರೆ ಖಂಡಿತ ನೀವು ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಎಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಅಕ್ಕಿ ಕಡುಬು ಮಾಡಲಿಕ್ಕೆ ಮೊದಲಿಗೆ ಬಾಣಲೆಗೆ ಒಂದೂವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಗುಣವನ್ನು ನೋಡಿಕೊಂಡು ಸ್ವಲ್ಪ ನೀರನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಈ ಉಕ್ಕರಿಸಿದ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಆ ಅದೇ ಸ್ಟೆಪ್ಪಲ್ಲೇ ನಾವು ಇದನ್ನು ಮಾಡೋದು. ನೀರು ಕುದೀತಾ ಇದೆ ಅಂತನ್ನುವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೋಬೇಕು. ನಂತರ ಒಂದೂವರೆ ಕಪ್ಪಿನಷ್ಟು ನೀರಿಗೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟು, ಆದಷ್ಟು ತಾಜಾ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಇಲ್ಲಿ ಬೇಕಾದರೆ ನೀವು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಬೇಕಾದರೂ ಸೇರಿಸ್ಬೋದು. ನಾನು ಕಡುಬನ್ನು ಖಾರ ಮಾಡ್ತಾ ಇಲ್ಲ, ಚಟ್ನಿ ಒಟ್ಟಿಗೆ ಸಾರು ಮಾಡ್ತಾ ಇರೋದ್ರಿಂದ. ನೀರು ಗುಳ್ಳೆ ಗುಳ್ಳೆಯಾಗಿ ಮೇಲ್ಭಾಗದಲ್ಲಿ ಬಂದ ತಕ್ಷಣ ಈ ರೀತಿ ಒಂದು ಸೌಟನ್ನು ತಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ತಳ ಹಿಡಿಲಿಕ್ಕೆ ಬಿಡಬೇಡಿ. ಇದು ಹುಡಿ ಹುಡಿ ಹಾ ಆದ್ರೂ ಏನೂ ತೊಂದರೆ ಇಲ್ಲ, ಅಥವಾ ತುಂಬ ತೆಳುವಾದ್ರೂ ಒಂದು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಸರಿ ಮಾಡ್ಕೊಳ್ಳಿ. ಇದಿಷ್ಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಕ್ಲೋಸ್ ಮಾಡಿ ಹಾಗೆ ಒಂದು ಐದು ಹತ್ತು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಿ. ಆ ಬಿಸಿಯಲ್ಲೇ ಅಕ್ಕಿ ಹಿಟ್ಟು ಬೇಯಬೇಕು. ಕೈನಲ್ಲಿ ಮುಟ್ಟೋಷ್ಟು ಬಿಸಿ ಇದೆ ಅಂತ ಅನ್ನುವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಿನ ಬದಲಾಗಿ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನು ಬೇಕಾದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಒಂದು ಅರ್ಧ ಕಪ್ಪಿನಷ್ಟು ಒಣ ಹಕ್ ಅಕ್ಕಿ ಹಿಟ್ಟನ್ನು ಇಲ್ಲಿ ಸೇರಿಸಿದ್ದೇನೆ. ಒಣ ಹಿಟ್ಟನ್ನು ಹಾಕಿ ಇದಕ್ಕೆ ಚೂರು ಚೂರೇ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಕೈಗೆ ಮೆತ್ತುತ್ತಾ ಇದೆ ಅಂತ ಆದರೆ ಇನ್ನೊಂದು ಸ್ವಲ್ಪ ಒಣ ಹಿಟ್ಟನ್ನು ಸೇರಿಸ್ಕೋಬೇಕು. ತುಂಬ ಹುಡಿ ಹುಡಿ ಆಯಿತು ಅಂತ ಆದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮೃದುವಾಗಿರುವಂತಹ ಹಿಟ್ಟನ್ನು ಚೆನ್ನಾಗಿ ನಾದುಕೊಂಡು ತಯಾರು ಮಾಡ್ಕೊಳ್ಳಿ. ನಾನಾಗಲೇ ಹೇಳ್ದ ಹಾಗೆ ಈ ಉಕ್ಕರಿಸಿದ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದೇ ವಿಧಾನದಲ್ಲಿ ಇದಕ್ಕೆ ಒಂದು ಚಮಚನೂ ಎಣ್ಣೆ ಬೇಕಾಗೋದಿಲ್ಲ. ಎಣ್ಣೆ ಇಲ್ಲದೆ ಮಾಡುವಂತಹ ರುಚಿಕರವಾಗಿರುವಂತಹ ತಿಂಡಿ ನೋಡಿ. ಚೆನ್ನಾಗಿ ನಾನು ಕೈಯಿಂದ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಹೀಗೆ ನಾದೋದ್ರಿಂದ ಏನಾಗುತ್ತೆ, ಕಡುಬುಗಳು ಒಡೆಯೋದಿಲ್ಲ. ನಮಗೆ ಹಬೆಯಲ್ಲಿ ಬೇಯಿಸಿದಾಗ ಅದು ಒಡೆಯೋದಿಲ್ಲ. ಈಗ ಮೃದುವಾಗಿರೋ ಹಿಟ್ಟು ತಯಾರಾಗಿದೆ. ಇವಾಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಕಡುಬನ್ನು ಮಾಡ್ಕೋಬೇಕಲ್ವ, ಹಾಗಾಗಿ ಉಂಡೆಗಳನ್ನು ಮಾಡ್ಕೋಬೇಕು. ಹೆಸರೇ ಹೇಳೋ ಹಾಗೆ ಬಟ್ಟಲ ಕಡುಬಾಗಿರೋದ್ರಿಂದ ಬಟ್ಟಲ ಶೇಪ್ನಲ್ಲಿ ಇದನ್ನು ಮಾಡಿದ್ರೆ ನೋಡೋಕ್ಕೂ ಕ್ಯೂಟಾಗಿರುತ್ತೆ, ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾನು ಇದನ್ನೆಲ್ಲ ಮಾಡ್ಕೊಂಡಿದ್ದೇನೆ. ಒಂದು ಉಂಡೆನ ತಗೊಂಡು ಮಧ್ಯದಲ್ಲಿ ಒಂಚೂರು ಹೋಲನ್ನು ಮಾಡಿಕೊಂಡು ಒಂದು ಕೈ ಸಪೋರ್ಟನ್ನು ತಗೊಂಡು ಈ ರೀತಿ ಆದಷ್ಟು ತೆಳುವಾಗಿ ಕಡುಬುಗಳನ್ನು ಮಾಡ್ಕೊಳ್ಳಿ. ದಪ್ಪ ದಪ್ಪ ಮಾಡಿಕೊಂಡ್ರೆ ತಿನ್ಲಿಕ್ಕೆ ಅಷ್ಟು ರುಚಿಯಾಗಿರೋದಿಲ್ಲ, ತೆಳುವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬದಿ ಬದಿ ಎಲ್ಲ ಈ ರೀತಿ ತೆಳ್ಳಗೆ ಕಡುಬನ್ನು ಮಾಡ್ಕೊಳ್ಬೇಕು. ಈ ರೀತಿ ಬಳಕ್ತಾ ಇರಬೇಕು ಆ ಕಡುಬು, ಆವಾಗಲೇ ರುಚಿಯಾಗಿರೋದು. ಎಲ್ಲ ಹಿಟ್ಟುಗಳನ್ನು ನಾನು ಈ ರೀತಿ ತೆಳುವಾಗಿ ಕಡುಬುಗಳನ್ನಾಗಿ ಮಾಡಿಟ್ಕೊಂಡಿದ್ದೇನೆ. ನೋಡಿ, ಪೂರ್ತಿಯಾಗಿ ಆಗಿದೆ. ನಾನು ಮಾಡಿರೋ ಅಳತೆಯಲ್ಲಿ ಇಷ್ಟು ಕಡುಬುಗಳು ಆಗಿದೆ. ಈಗ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಅಡಿಯಲ್ಲಿ ನೀರಿಟ್ಟು ಈ ತೂತ ತೂತ ಪಾತ್ರೆ ಏನಿರುತ್ತೆ ಅದರ ಮೇಲೆ ಈ ಕಡುಬುಗಳನ್ನು ಉಲ್ಟ ಮಾಡಿ ಇಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಬೇಗ ಬೇಯುತ್ತೆ ಅಂತ. ಒಂದ್ರ ಮೇಲೆ ಒಂದು ಇಟ್ಟು ತುಂಬ ಓವರ್ ಕ್ರೌಡೆಡ್ ಮಾಡಬೇಡಿ. ಈ ರೀತಿ ಹಬೆಯಲ್ಲಿ ಒಂದು ಹತ್ತು ನಿಮಿಷ ಅದು ಬೇಯಲಿ. ಅಷ್ಟರಲ್ಲಿ ಇದಕ್ಕೆ ಮೆಂತೆ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡಲಿಕ್ಕೆ ಒಂದು ಒಗ್ಗರಣೆ ಹೊಟ್ಟಿಗೆ ಅರ್ಧ ಚಮಚ ಎಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಮೆಂತೆ. ಮೆಂತೆ ತುಂಬ ಹಾಕಬೇಡಿ, ಕಹಿ ಆಗಿಬಿಡತ್ತೆ. ಖಾರಕ್ಕೆ ಒಂದು ಮೂರ್ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ತುಂಬ ಖಾರ ಬೇಕು ಅಂತಾದರೆ ಬ್ಯಾಡಗಿ ಜೊತೆ ಗುಂಟೂರು ಸಹ ಸೇರಿಸ್ಕೊಳ್ಬೋದು. ಮೆಂತೆದು ಒಳ್ಳೆ ಪರಿಮಳ ಬರಬೇಕು, ಒಣಮೆಣಸು ಗರಿ ಗರಿ ಆಗಬೇಕು, ಮೆಂತೆ ಬಣ್ಣ ಬದಲಾಗಬೇಕು. ಇಷ್ಟಾಗೋ ತನಕ ಹುರಿದು ಹುರಿದಂತಹ ಮೆಂತೆ ಮತ್ತು ಒಣಮೆಣಸನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿದ್ದೇನೆ. ಒಂದು ನೆ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮೆಂತೆ ಕಹಿಯಾಗಿರೋದ್ರಿಂದ ಇಲ್ಲಿ ಹುಳಿ, ಉಪ್ಪು, ಖಾರ ಮತ್ತು ಸಿಹಿ ಎಲ್ಲದನ್ನು ಹದವಾಗೇ ಇರಬೇಕು. ನಾನಿಲ್ಲಿ ಎರಡು ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಬೆಲ್ಲ ಇಲ್ಲಿ ಹಾಕಬೇಕಾಗತ್ತೆ, ಆವಾಗಲೇ ರುಚಿ ಬ್ಯಾಲೆನ್ಸ್ ಆಗೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಇದನ್ನು ಹರ್ಕೊಂಡು ಬರ್ತೇನೆ. ನೋಡಿ, ನುಣ್ಣಗೆ ಅರ್ದು ಆಯಿತು. ಈಗ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಮತ್ತು ಇಂಗನ್ನು ಹಾಕಿದ್ದೇನೆ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಕರವಾಗಿರುವಂತಹ ಮೆಂತೆ ಚಟ್ನಿ ತಯಾರಾಯಿತು. ಇದಂತೂ ಈ ಅಕ್ಕಿ ಹಿಟ್ಟಿನ ಬಟ್ಲು ಕಡುಬಲ್ ಜೊತೆ ತುಂಬಾ ರುಚಿಯಾಗಿರುತ್ತೆ. ಆಗಲೇ ಹೇಳಿದ ಹಾಗೆ ಇದು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಹತ್ತು ನಿಮಿಷ ಆಗಿದೆ. ಇಲ್ಲಿ ಹಬೆಯಲ್ಲಿ ಬೇಯಿಸ್ಲಿಕ್ಕಿಟ್ಟಂತಹ ಕಡುಬು ಸಹ ಚೆನ್ನಾಗಿ ಬೆಂದಿದೆ. ನಿಮಗೆ ಗೊತ್ತಾಗತ್ತೆ, ಆ ಕಡುಬಿನ ಮೇಲೆ ಒಂದು ಹೊಳಪು ಬಂದಿರುತ್ತೆ, ಮತ್ತು ಮುಟ್ಟಿದ್ರೆ ಅದು ಕೈಗೆ ಅಂಟ್ತಾ ಇರಲ್ಲ, ಮತ್ತು ತುಂಬ ಮೃದುವಾಗಿರುತ್ತೆ. ಆವಾಗ ಕಡುಬುಗಳು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದು ಕಡುಬು ಸಹ ಒಡೆದು ಹೋಗೋದಾಗಲಿ ಆ ಥರ ಏನೂ ಆಗಿಲ್ಲ. ತುಂಬ ಬಿಸಿ ಇದೆ, ಆದರೂ ಸಹ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ತೆಳುವಾಗಿ ತುಂಬಾ ಚೆನ್ನಾಗಿ ಬಟ್ಟಲು ಕಡುಬುಗಳು ತಯಾರಾಗಿದೆ. ಎಲ್ಲ ಕಡುಬುಗಳನ್ನು ತೆಕ್ಕೊಂಡ್ಬಿಡೋಣ. ಈ ಕಡುಬಿನನ್ನು ನೀವು ಯಾವಾಗಲೂ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತಣಿದ ಮೇಲೆ ಸ್ವಲ್ಪ ನಾರು ಥರ ಆಗಿಬಿಡುತ್ತೆ. ಅಕ್ಕಿ ಹಿಟ್ಟಲ್ಲದೆ ರಾಗಿ ಹಿಟ್ಟು, ರವೆ ಮತ್ತು ಜೋಳದ ಹಿಟ್ಟಿನಲ್ಲಿ, ಗೋಧಿ ಹಿಟ್ಟಿನಲ್ಲಿ ಸಹ ನೀವು ಈ ಬಟ್ಟಲು ಕಡುಬನ್ನು ಮಾಡ್ಕೊಳ್ಬೋದು. ಬಿಸಿ ಬಿಸಿ ಹೊಗೆ ಆಡ್ತಾ ಇರುವಂತಹ ಕಡುಬನ್ನು ರುಚಿಕರವಾಗಿರುವಂತಹ ಮೆಂತೆ ಚಟ್ನಿ ಮತ್ತು ತುಪ್ಪದೊಟ್ಟಿಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಕಡುಬಿಗೆ ತುಪ್ಪ ಚಟ್ನಿ ಹಾಕೊಂಡು ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.